Hi everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಇವತ್ತೊಂದು ಸ್ಪೆಷಲ್ ಕೂಡ ಇದು. ಏನು ಗೊತ್ತಾ, ಇವತ್ತು ನಮ್ಮ ಪುಟಾಣಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಆಮೇಲೆ ಹೀಗೆ ನಾನು ನಮ್ಮ ನೇಟಿವ್ ಕೂಡ ಹೋಗ್ತಾ ಇದ್ದೀನಿ. ಎಲ್ಲ ವ್ಲಾಗ್ ಇವತ್ತು ಬೆಳಗ್ಗೆಯಿಂದ ಏನೇನು ಆಗುತ್ತೆ ಅಂತ ನೋಡೋಣ, ಓಕೆನಾ? ಹಾಗೆ ನಿಮಗೆ ನಾನು ಹೇಗೆ ಇಡ್ಲಿಗೆ ಸಿಂಪಲಾಗಿ ಬೇಳೆ ಬಳಸ್ತೀರಾ ಸಾಂಬಾರು ಹೇಗೆ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ ಬನ್ನಿ. ಇಂಗ್ರೀಡಿಯೆಂಟ್ಸ್ ನೋಡೋದಾದರೆ ಟೊಮೆಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು 4 ಕಾಳು ಮೆಂತ್ಯ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, 1 ಸ್ಪೂನಷ್ಟು ಸಾಂಬಾರು ಪೌಡರು, ಅರಿಶಿನ ಮತ್ತು ಕರಿಬೇವು. ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲಿ ನಾನೊಂದು 4 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. 4 ಟೊಮೊಟೊ ಹಣ್ಣು ಮತ್ತು ಒಂದು 2 ಈರುಳ್ಳಿನ ಹಚ್ಬಿಟ್ಟು ಅದನ್ನು ಕುಕ್ಕರಿಗೆ ಹಾಕ್ಕೋಬೇಕು. ಆಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ಸುಲಿದಿರೋದು. ಅದಕ್ಕೆ 2 ಗ್ಲಾಸಷ್ಟು ನೀರನ್ನ ಹಾಕಿ ವಿಶಿಲ್ ಬರ್ಸ್ಕೋಬೇಕು. ಒಂದು 3ರಿಂದ 4 ವಿಶಿಲ್ ಬರ್ಸ್ಕೊಂಡ್ರೆ ಅದು ನೀಟಾಗಿ ಸ್ಮೂತಾಗಿ ಬಂದಿರುತ್ತೆ. ಇಮಿಡಿಯೇಟಾಗಿ ವಿಶಿಲ್ ಬಿಟ್ಕೊಂಡ್ರೆ ನೋಡಿ ಈ ಥರ ಬಂದಿರುತ್ತೆ. ಇದನ್ನು ಸಪ್ರೇಟ್ ನೀರಿಂದ ತೆಗೆದು ರುಬ್ಬಿ ಈಗ ಒಗ್ಗರಣೆ ಮಾಡ್ಕೋಬೇಕು.
ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ ಮತ್ತು ಮೆಂತ್ಯ ಹಾಕೊಳ್ಳೋಣ.
ಈಗ ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಮೆಂತ್ಯನ ಎಣ್ಣೆಗೆ ಹಾಕಬೇಕು. ಅದು ಫುಲ್ಲು ಘಮ ಬಂದಾದಮೇಲೆ ಅದಕ್ಕೆ ರುಬ್ಬಿದಂತಹ ಪೇಸ್ಟ್ನ ಹಾಕೋಬೇಕು. ಆ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಬೇಯಿಸ್ಕೋಬೇಕು. ಮತ್ತು ಅದನ್ನೆಲ್ಲ ಬೇಯಿಸಿದ್ವಲ್ಲ ಅದೇ ನೀರನ್ನು ಇದಕ್ಕೆ ಹಾಕೋಬೇಕು. ಜಾಸ್ತಿ ನೀರಿನ ಅವಶ್ಯಕತೆ ಇಲ್ಲ, ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ ಇಡ್ಲಿಗೆ. ಇದಕ್ಕೆ ಸಾಂಬಾರು ಪೌಡರ್ ಮತ್ತು ಅರ್ಶಿಣದ ಪುಡಿ ಹಾಕಿ ತಿರ್ಗಿಸ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಹಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮಾಡಿದ್ರೆ ಇಡ್ಲಿಗೆ ಸಾಂಬಾರು ರೆಡಿಯಾಗಿರುತ್ತೆ. ಸೊ ಇಡ್ಲಿ ಸಾಂಬಾರು ನಮ್ಮ ಬೆಳಗಿನ ಟಿಫನ್. ಇದು ತಿಂದು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ನಾವೆಲ್ಲರೂ ರೆಡಿ ಆದ್ವಿ. ಎಲ್ಲಿಗೆ ಅಂತ ಹೇಳಿದ್ದೀನಿ ಅಲ್ಲ, ಸೊ ನನ್ನ ಪುಟಾಣಿಗೆ ಕಿವಿ ಚುಚ್ಚೋದಕ್ಕೆ ನಮ್ಮ ಪುಟಾಣಿ ಕೂಡ ರೆಡಿಯಾಗಿದ್ದಾಳೆ.
ಹೊರ್ದಾಕ್ಬಿಡ್ತಾಳೆ ಇವಳು ಬಂದಿದ್ದಕ್ಕೆ.
ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಲ್ವಾ, ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ. ಸೊ ನಾನು ಕೂಡ ರೆಡಿಯಾಗಿದ್ದೀನಿ ನನ್ನ ಪುಟಾಣಿಗೆ, ನನ್ನ ಸೊಸೆ ಮುದ್ದುಗೆ ಕಿವಿ ಚುಚ್ಚೋದಕ್ಕೆ. ಅವರಮ್ಮ ಕೂಡ ಫುಲ್ ರೆಡಿ ಆಗಿದ್ದಾರೆ. ಎಲ್ಲರೂ ಹೊರಡ್ತಿದ್ವಿ. ಹೊರಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ. ಜಿ ಮೊಮ್ಮಗಳದೆಲ್ಲರದು ಫೋಟೋ ಸೆಷನ್ ಆಯಿತು.
ಪುಟಾಣಿ ಅಳ್ತಾಳೆ ಇವತ್ತು ಗೊತ್ತಾ? ಅಳ್ತಾಳೆ, ಚುಚ್ಚುತ್ತಾರೆ ಪುಟಾಣಿಗೆ ಕಿವಿ. ಯಾಕೆ ಅಂದರೆ ಚುಚ್ಚುತ್ತಾರೆ ಪುಟಾಣಿಗೆ ಕಿವಿ, ಓಲೆ ಹಾಕಕ್ಕೆ.
ನಮ್ಮ ಮುದ್ದು ಬಂಗಾರಿ ಮಾತ್ರ ಫುಲ್ ಹ್ಯಾಪಿ, ಏನೋ ಆಚೆ ಹೋಗ್ತಿದ್ದೀವಿ ಅಂತ ಎಷ್ಟು ಕ್ಯೂಟ್ ಕ್ಯೂಟಾಗಿ ನೋಡ್ತಾ ಇದ್ಲು. ಪಾಪಚ್ಚಿ ಅವಳು ಎಷ್ಟು ಅಳ್ತಾಳೆ ಅಂತ ನಮಗಂತೂ ಫುಲ್ಲು ಭಯ ಭಯ. ನೋಡಿ ಇವಳು ಅಷ್ಟೇ ಹ್ಯಾಪಿ.
ಅವಳು ಕಬ್ಬು ಒಂದು ಇಲ್ಲ ಅಲ್ವಾ?
Dance dance. Finally ನಾವು ರೀಚ್ ಆದ್ವಿ. ಬಸವೇಶ್ವರ ನಗರ ಹತ್ರ ಇರುವಂತಹದ್ದು ಇದು ಸಿಂಹ ಜ್ಯುವೆಲ್ರಿ ಅಂತ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ಗಳನ್ನ ಮಾತ್ರ. ನೀವೇನಾದರೂ ಮಕ್ಕಳಿಗೆ ಕಲೆಕ್ಷನ್ಸ್ಗಳು ನೋಡೋದಾದರೆ ಖಂಡಿತ ಹೋಗಿ, ಸಖತ್ತಾಗಿತ್ತು. ಇಲ್ಲಿ ಮಕ್ಳಿಗೋಸ್ಕರ ಪ್ಲೇ ಏರಿಯಾ ಎಲ್ಲ ಇತ್ತು. ನಮ್ಮ ಚಾರು ಅಂತೂ ಫುಲ್ ಹ್ಯಾಪಿ, ನಮ್ಮ ಪುಟಾಣಿನೂ ಅಷ್ಟೇ. ಅವಳಿಗೆ ಕಾಲ್ಗೆಜ್ಜೆ ಅಂತೆಲ್ಲ ನೋಡ್ತಿದ್ವಿ, ಬಟ್ ಅಲ್ಲಿ ಅವಳ ಕಾಲ್ಗೆಜ್ಜೆ ಸೈಜು ಅಷ್ಟು ಪರ್ಫೆಕ್ಟಾಗಿ ಸಿಗಲಿಲ್ಲ. ಬಟ್ ಅಲ್ಲಿರೋ ಸ್ಟಾಫ್ಗಳಿಗಂತೂ ನಮ್ಮ ಪುಟಾಣಿನೂ ನನ್ನ ಮಗಳಂತೂ ಫುಲ್ ಇಷ್ಟ ಆಗೋದ್ರು ಅನ್ಸುತ್ತೆ. ಎಷ್ಟು ರೇಗಿಸ್ತಿದ್ರು ಅಂದರೆ ಅಲ್ಲಿರೋ ಗಂಟ ಅವ್ರದ್ದೇ ಸಾಮ್ರಾಜ್ಯ ಆಗೋಗ್ಬಿಟ್ಟಿತ್ತು.
ಎಲ್ಲ ಅವಳೆ ಆಡಿ.
ಶಾಪಿಂಗ್ ಹೇಗೆ ಮಾಡಿದ್ವೋ ಏನೋ ಅದಂತೂ ಗೊತ್ತಿಲ್ಲ, ಇವ್ರ ಜೊತೆ ಅಂತೂ ಚೆನ್ನಾಗಿ ಮೆರೆದ್ವಿ. ಸೊ ಫೈನಲಿ ನಮ್ಮ ಪುಟಾಣಿ ಇಯರಿಂಗ್ ಎಲ್ಲ ಸೆಲೆಕ್ಟ್ ಆಯಿತು. ನಾವು ಈ ಸೆಲೆಕ್ಟ್ ಮಾಡ್ಕೊಂಡು ಬರೋಷ್ಟರಲ್ಲೇ ಆಲ್ರೆಡಿ 3 o'clock ಆಗೋಗ್ಬಿಟ್ಟಿತ್ತು. ಇನ್ನು ಪುಟಾಣಿಗೆ ಕಾಲ್ಗೆಜ್ಜೆ ಅವೆಲ್ಲನೂ ಇನ್ನೂ ಸಿಕ್ಕಿರಲಿಲ್ಲ. ಇನ್ನು ಕೆಂಗೇರಿಗೆ ಬರಬೇಕಾಗಿತ್ತು. ಕೆಂಗೇರಿಗೆ ಬಂದು ಅಲ್ಲೆಲ್ಲ ತೊಗೋಬೇಕಾಗಿತ್ತು. ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು ಕೂಡ. ಸೊ ಫಸ್ಟು ಕಿವಿ ಚುಚ್ಚಿಸ್ಬಿಡೋಣ ಅಂತ ಫಸ್ಟು ಕಿವಿ ಚುಚ್ಚಿಸೋದಕ್ಕೆ ಬಂದ್ವಿ. ಸೊ ಇಲ್ಲಿ ಫಸ್ಟು ಕಿವಿ ಚುಚ್ಚೋಕ್ಕೆ ಬೆಲ್ಲ ಮತ್ತು ಮಡ್ಲಕ್ಕಿ ಥರ ಇಟ್ಬಿಟ್ಟು ಅವ್ರ ಮಾವ ಮತ್ತು ಅವ್ರ ಅಮ್ಮ ಕೂತಿದ್ರು. ಅವರಮ್ಮ ಅರ್ಧ ಅದು ಪಿನ್ ಮಾರ್ಕ್ ಮಾಡೋ ಗಂಟ ಕೂತಿದ್ರು. ಆಮೇಲೆ ಫುಲ್ ಭಯ ಭಯ ಆಗಿ ಬಂದು ಕೂತ್ಕೊಂಡ್ರು. ನಾನೇನು ತುಂಬ ಧೈರ್ಯಶಾಲಿ ಅಂತ ನನಗೆ ನಮ್ಮ ಪುಟಾಣಿ ಚುಚ್ಚಬೇಕಾದ್ರೆ ನೋಡೋಕ್ಕೆ ಆಗಲಿಲ್ಲ, ಅಷ್ಟು ಜೋರಾಗಿ ಹತ್ಬಿಟ್ಲು. ನನ್ನ ಮಗಳು ಕೂಡ ಅದಕ್ಕೆ ಸಮವಾಗಿ ಅಳಕ್ಕೆ ಶುರು ಮಾಡಿದ್ಲು, ಪುಟಾಣಿಗೇನೋ ಮಾಡ್ತಿದ್ದಾರೆ ಅಂತ. ಅವಳನ್ನ ಸಮಾಧಾನ ಮಾಡೋಕ್ಕೆ ಇನ್ನೂ ಒಬ್ಬರು ಬೇಕಾಗಿತ್ತೇನೋ. ನಮಗಂತೂ ಈ ಮೂಮೆಂಟ್ ಎಷ್ಟು ಖುಷಿ ಇರುತ್ತೋ ಅಷ್ಟೇ ನೋವು ಇರುತ್ತೆ ಅಲ್ವಾ. ನನ್ನ ಪುಟಾಣಿ ಅಳ್ತಿದ್ರೆ ಕಣ್ಣಲ್ಲೇ ನೀರು ಬರ್ತಿತ್ತು, ಅಷ್ಟು ಫೀಲ್ ಆಗ್ತಾಯಿತ್ತು. ಯಾವಾಗ ಆಗುತ್ತೋ ಇದು, ಯಾವಾಗ ಮುಗಿಯುತ್ತೋ ಅಂತ ವೆಯ್ಟ್ ಮಾಡ್ತಾ ಇದ್ದಪ್ಪ ನಾನಂತೂ. ಹಾಗೆ ಅವಳು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಲು ಅಂದರೆ ಕಿವಿ ಚುಚ್ಚಿಸಾದ್ಮೇಲೆ ಮಕ್ಕಳಿಗೆ, ಅದರಲ್ಲೂ ಹೆಣ್ಮಕ್ಳಿಗಂತೂ ಕಿವಿ ಚುಚ್ಚಿಸಿದ್ರೆ ಅಲ್ವಾ ಒಂದು ಲುಕ್ಕು. ಸೊ ಲಾಸ್ಟು ಕಿವಿ ಚುಚ್ಚಾದ್ಮೇಲೆ ಈ ಥರ ಕೊಬ್ಬರಿನ ಅವ್ರ ಕಿವಿಗೆ ಹತ್ರ ಮುಖದಿಂದ ನಿವಾಳಿಸಿ ಹಿಂಗೆ ಮುರಿತಾರೆ. ಆಮೇಲೆ ಸಿಹಿ ತಿನ್ನಿಸ್ತಾರೆ ಸ್ವಲ್ಪ ಬೆಲ್ಲ. ಸೊ ಇಲ್ಲಿಗೆ ನಮ್ಮ ಕಿವಿ ಚುಚ್ಚೋ ಶಾಸ್ತ್ರನೂ ಮುಗೀತು. ನಮ್ಮ ಪುಟಾಣಿನಂತೂ ನಾನು ಯಾರಿಗೂ ಕೊಡೋದೇ ಇಲ್ಲ, ನಾನೇ ಎತ್ಕೊಂಡು ಬಂದೆ. ನೋಡಿ ಎಷ್ಟು ಅಳ್ತಿತ್ತು ಅಂದರೆ ಅದು ಬಂಗಾರ. ನನಗಂತೂ ನೋಡಿ ಸನ್ರೈಸ್ ಅವಳ ಮೇಲೆ ಬೀಳ್ತಿದ್ದಿದ್ದಕ್ಕೆ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು.
ಅವನು ಚುಚ್ಚಿಬಿಟ್ಟು.
ಫೈನಲಿ ಇದೆಲ್ಲ ಮುಗೀತು. ನಮ್ಮ ಪುಟಾಣಿ ಅತ್ತು ಅತ್ತು ಸುಸ್ತಾಗೋಗ್ಬಿಟ್ಟಿತ್ತು, ನೆಮ್ಮದಿಯಾಗಿ ಮಲ್ಕೊಂಡ್ಲು. ಸೊ ನಾವು ಇವಾಗ ನೆಮ್ಮದಿಯಾಗಿ ಕುತ್ಕೊಂಡು ಊಟ ಮಾಡೋಣ ಅಂತ ಬಂದ್ವಿ. ನಮ್ಮ ಫೇವ್ರೆಟ್ ಪ್ಲೇಸ್ ಇದು, ಬೆಣ್ಣೆ ಮಸಾಲೆ ದೋಸೆ. ಅಜ್ಜಿ ಮೊಮ್ಮಕ್ಕಳದೆಲ್ಲ ಸೇರ್ಕೊಂಡು ಊಟ ಮುಗಿಸ್ಕೊಂಡು ಮತ್ತು ನಮ್ಮ ಪುಟಾಣಿಗೆ ಬೆಳ್ಳಿ ಐಟಮ್ಸ್ ಇನ್ನೂ ತೊಗೊಳೋದಿತ್ತಲ್ಲ, ಅಲ್ಲಿಗೆ ಹೋಗಿ ಅಲ್ಲಿಯೂ ಕೂಡ ಪರ್ಚೇಸ್ ಮಾಡಿಕೊಂಡು ಬಂದ್ವಿ. ಸೊ ಇಲ್ಲಿ ನಾನು ಪುಟಾಣಿಗೆ ಒಳಗಡೆ ಕರ್ಕೊಳ್ಳೋದಕ್ಕಿಂತ ಮುಂಚೆ ಆರತಿ ರತ್ನೀರು ಮಾಡ್ತಾಯಿದ್ದೀನಿ. ಎಷ್ಟು ದೃಷ್ಟಿಯಾಗಿರುತ್ತೋ ಏನೋ ಅಂತ. ನಮ್ಮ ಪುಟಾಣಿ ನೋಡಿ ನನ್ನ ತಟ್ಟೆ ಯಾವ ಕಡೆ ತಿರುಗಿಸ್ತೀನೋ ಆ ಕಡೆನೇ ನೋಡ್ತಿದ್ಲು ಅವಳಂತೂ. ಕ್ಯೂಟ್ ಅಲ್ವಾ? ಸೊ ಬರ್ತಾ ಹಾಗೆ ಐಸ್ ಕ್ರೀಮು ಏನೇನು ಬೇಕೋ ತಿಂಡಿಗಳು, ಪಾಪ್ಕಾರ್ನ್ ಎಲ್ಲ ತಗೊಬಂದಿದ್ವಿ. ಮೇಡಮಿಗೆ ಫಸ್ಟ್ ಐಸ್ ಕ್ರೀಮ್, ಅದು ನೆಕ್ಸ್ಟ್ ನಮ್ಮದು. ಸೊ ತಿಂತ ಇವತ್ತು ನೇಟಿವ್ ಹೋಗಬೇಕಾಗಿದ್ದ ಪ್ರೋಗ್ರಾಮ್ ಎಲ್ಲ ಮಿಸ್ ಆಯಿತು. ಇದಾಗಿತ್ತು ಇವತ್ತಿನ ನನ್ನ ಒಂದು ಪುಟ್ಟ ವ್ಲಾಗ್. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಓಕೆ, ಬಾಯ್.